ಏಳು ರೂಪಾಯಿಗೆ ನೂರು ಕಿಲೋಮೀಟರ್ ಹೋಗೋ ತರ ನಮ್ಮ ಹತ್ರ ಪ್ರಾಡಕ್ಟ್ ಇದೆ. ಅಣ್ಣ, ನೀವು ನೋಡ್ತಾ ಇರೋದು ಪೂರ್ತಿ ಇಂಡಿಯಾದು biggest cycle store. Sir, Mahindra Thar ನೋಡಿದ್ದೀರಾ? ಈ ಮೋಟ್ರೆ ಡೂಡಲ್ ನೋಡಿ, ಫೈವ್ ಸೆಕೆಂಡ್ಸ್ ಅಲ್ಲಿ ನಿಮಗೆ ಕಂಪ್ಲೀಟ್ ಸೈಕಲ್ ಫಿಟ್ ಆಗ್ಬಿಡುತ್ತೆ ನೋಡಿ, ಈ ತರ ಆಗುತ್ತೆ ನಿಮ್ಗೆ. ಅಣ್ಣ, ಸಿಕ್ಸ್ಟೀನ್ ತೌಸಂಡ್ ಗೇರ್ ಗಾಡಿ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಆಫ್, ಎಂಟೂವರೆ ಸಾವಿರ. ಅಣ್ಣ, ಮೆಗಾ ಕಾರ್ ಶೋರೂಮ್ ನೋಡಿತ್ರ, ಮೆಗಾ ಬೈಕ್ ಶೋರೂಮ್ ನೋಡಿತ್ರ, ಇದು ಬೈಸೈಕಲ್ಸ್ದು ಮಾಲ್ ಅಣ್ಣ. ಇದು ಪೂರ್ತಿ ಇಂಡಿಯಾಗೆ ಬಿಗ್ಗೆಸ್ಟ್ ಮೆಗಾ ಸೈಕಲ್ ಸ್ಟೋರ್. ನಮಸ್ತೆ, welcome to Bharath Cycle Hub. ನಿಮಗೆ ladies, gents, red, pink, white, black ಎಲ್ಲ ಕಲರ್ಸ್ ಇದೆ, ಎಲ್ಲ ವೆರೈಟಿ ಇದೆ ನಿಮಗೆ. ಮಕ್ಕಳದಿದೆ, four years, five years, ten years, twenty years, fifty years, ಅಡಲ್ಟ್ಸ್ಗೂ ಇದೆ, ಸೀನಿಯರ್ ಸಿಟಿಸನ್ಸ್ಗೂ ಇದೆ, ಹ್ಯಾಂಡಿಕ್ಯಾಪ್ ಅವ್ರಿಗೆ ಇದೆ. ನೀವು ಬಿಸ್ನೆಸ್ ಮಾಡಬೇಕು, ಸೈಕಲಲ್ಲಿ ಜೊತೆ ಬಿಸ್ನೆಸ್ ಮಾಡೋದಂದ್ರೆ ಅವ್ರಿಗೂ ಇದೆ, ಸ್ಕೂಲ್ ಗೋಯಿಂಗ್ ಮಕ್ಳಿಗೂ ಇದೆ, ಆಫೀಸ್ ಗೋಯಿಂಗ್ ಅಡಲ್ಟ್ಸ್ಗೂ ಇದೆ, ಮನೆಯಲ್ಲಿ ವರ್ಕ್ ಮಾಡ್ತಾ ಇರೋದು ಲೇಡೀಸ್ಗೂ ಇದೆ, ಎಕ್ಸಸೈಸ್ ಪರ್ಪಸ್ಗೆ ಬೇಕಾ ಅದು ಇದೆ, ನಿಮಗೆ ಫಿಟ್ನೆಸ್ಗೂ ಬೇಕು, ಫ್ಯಾಟ್ ಲಾಸ್ ಮಾಡಬೇಕು ಆ ಥರ ಪ್ರಾಡಕ್ಟ್ ಇದೆ. ಎಲ್ಲ ವೆರೈಟಿ ಇಟ್ಟಿದ್ದೀನಿ. ಎಲೆಕ್ಟ್ರಿಕ್ ಇದೆ, ನಾನ್ ಎಲೆಕ್ಟ್ರಿಕ್ ಇದೆ, ಗೇರು ಇದೆ, ವಿತೌಟ್ ಗೇರು ಇದೆ, ನಿಮಗೆ ಎಲ್ಲ ಫುಲ್ ವೆರೈಟಿ ಇದೆ. ಪ್ರೀಮಿಯಂ ಕ್ವಾಲಿಟಿ ಆಫರ್ಸ್ ಇಟ್ಟಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಗಿಫ್ಟ್ಸ್ ಗಿಫ್ಟ್ಸ್ ಎಲ್ಲ ಇದೆ. ಲಾಸ್ಟಲ್ಲಿ ಒಂದು ಬೆಸ್ಟ್ ಆಫರ್ ರಿಲೀಸ್ ಮಾಡ್ತೀನಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಒಂದು ಸೆಕೆಂಡು ಮಿಸ್ ಮಾಡಕ್ ಹೋಗ್ಬೇಡಿ. ಬನ್ನಿ ಸರ್. ಇಲ್ಲಿ ನೀವು ನೋಡ್ಬೋದು, ಇದು ಬಂದ್ಬಿಟ್ಟು ಈ ಮೋಟೋರಾಡ್ ಇ ಎಂ ಎಕ್ಸ್ ಪ್ಲಸ್ ಅಂತ. ಇದು ಸೈಕಲ್ ಬಂದ್ಬಿಟ್ಟು ಫೇಮಸ್ ಆಗಿರೋದು ಇವ್ರದ್ದು ಕಲರು ಮತ್ತೆ ಫಿನಿಶ್ಗೆ. ನೋಡೋಕ್ಕೆ ಒಂದು ಜಾಗ್ವಾರ್ದು ಡಿಸೈನ್ ತರ ಇದೆ, ಬಟ್ ಇದಕ್ಕೆ ನಾವು ಕರೆಯೋದು ನಮ್ದು ಬೈಸೈಕಲ್ಸ್ ಅಲ್ಲಿ ಲ್ಯಾಂಬರ್ಗಿನಿ ಅಂತ. ಯಾಕೆಂದ್ರೆ ಇದು ಲೈಫ್ ಸ್ಟೈಲ್ ಪ್ರಾಡಕ್ಟ್. ಇದು ನೋಡೋಕೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಇದರಲ್ಲಿ ಬರೋದು ನಿಮಗೆ ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ಬರುತ್ತೆ. ಕನ್ಫರ್ಮ್ ಸ್ನೇಹಿತರೆ, ಹಂಡ್ರೆಡ್ ಕಿಲೋಮೀಟರ್ ರೇಂಜ್ ಬರುತ್ತೆ. ಒಂದ್ಸತಿ ಚಾರ್ಜ್ ಮಾಡ್ತಾರೆ ಅಂದ್ರೆ ಒನ್ ಯೂನಿಟ್ ಖರ್ಚಾಗುತ್ತೆ. ಒನ್ ಯೂನಿಟ್ ಬ್ಯಾಂಗ್ಳೂರ್ದು with G S T taxes ಎಲ್ಲ ಪ್ರೈಸ್ ಇರೋದು ಹದಿನಾಲ್ಕು ರೂಪಾಯಿ. ಆ ಹದಿನಾಲ್ಕು ರೂಪಾಯಲ್ಲಿ ನಿಮಗೆ ಈ ಬ್ಯಾಟ್ರಿ ಯೂಸ್ ಆಗೋದು ಅರ್ಧ ಯೂನಿಟ್. ಅರ್ಧ ಯೂನಿಟ್ ಅಂದ್ರೆ ಏಳು ರೂಪಾಯಿ. ಅದಕ್ಕೆ ನಾವು ಎಲ್ಲ ವಿಡಿಯೋಸಲ್ಲಿ ಹೇಳೋದು ಏಳು ರೂಪಾಯಿಗೆ ನೂರು ಕಿಲೋಮೀಟರ್ ಹೋಗೋ ಥರ ನಮ್ಮ ಹತ್ರ ಪ್ರಾಡಕ್ಟ್ ಇದೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬಿಟ್ಟಿದ್ದೀನಿ. ಇನ್ನೂ ಬೇಜಾನ್ ಇದೆ ಎಕ್ಸ್ಪ್ಲೈನ್ ಮಾಡೋದು, ಪೂರ್ತಿ ವಿಡಿಯೋ ನೋಡಿ. ಇಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಸೇಫ್ಟಿಗೆ ನಿಮಗೆ ಬೀಗನೂ ಬಂದಿದೆ ನೋಡಿ ಸರ್. ಈ ತರ ಸೇಫ್ಟಿಗೆ ಬೀಗ ಬರುತ್ತೆ ನಿಮಗೆ. ಆಮೇಲೆ ಗೇರ್ ಶಿಫ್ಟರ್ಸ್ ಬರುತ್ತೆ, ಟ್ವೆಂಟಿ ಒನ್ ಸ್ಪೀಡ್ ಗೇರ್ ಇದೆ ನಿಮಗೆ. ಕಲರ್ ಸ್ಯಾಮ್ಸಂಗ್ ಅಲ್ಲಿ ಬರುತ್ತಲ್ಲ ಅದೇ ತರ ಕಲರ್ಫುಲ್ ಆಮ್ಲೆಟ್ ಡಿಸ್ಪ್ಲೇ ಬರುತ್ತೆ ನಿಮಗೆ. ಇನ್ನ ಏನ್ ಬೇಕಿಲ್ಲಿ ಟ್ರಾಟಲು ಕೊಟ್ಟಿದ್ದಾರೆ, ಪೆಡಲಿಂಗು ಮಾಡ್ಬೋದು ಜೊತೆಯಲ್ಲಿ ನಿಮಗೆ. Full top end high tech cycle, Japanese gear ಬರುತ್ತೆ ನಿಮಗೆ, ಯಾವ್ದು ಬೇಸಿಕ್ ಅಲ್ಲ. ಟೈರಲ್ಲಿನೂ ನೀವು ನೋಡ್ಬೋದು, ಕೆಂಡಾದು ಸೌತ್ ಆಫ್ರಿಕಾದು ಟೈರ್ ಬರುತ್ತೆ. ಮೇನ್ ಇರೋದು ಒಂದೊಂದೊಂದೊಂದು ಪಾರ್ಟಲ್ಲಿನೂ ನಿಮಗೆ ಹೈ ಕ್ವಾಲಿಟಿ ಇರುತ್ತೆ ಇದರಲ್ಲಿ. ಇದೊಂದೇ ಪ್ರಾಡಕ್ಟ್ ಅಲ್ಲ, ಇನ್ನ ಬೇಜಾನ್ ಪ್ರಾಡಕ್ಟ್ ಇದೆ. ಪ್ರೈಸಸು ಇದೇ ವಿಡಿಯೋಲಿ ರಿವೀಲ್ ಮಾಡ್ತೀನಿ, ಎಂಡ್ವರೆಗೂ ನೋಡಿ. ಇಲ್ಲಿ ನೋಡಿ ಸರ್, ಇದು ಬಂದ್ಬಿಟ್ಟು ನಿಮಗೆ ನಮ್ಮದು Sultan of all e cycles ಅಂತ ನಾವು ಕರಿತೀನಿ ಇದಕ್ಕೆ. ಈ ಪ್ರಾಡಕ್ಟಲ್ಲಿ ನಿಮಗೆ ಒಂದು, ಎರಡು, ಮೂರಲ್ಲ, ಹತ್ತು ಡಿಫ್ರೆಂಟ್ ಡಿಫ್ರೆಂಟ್ ಫೀಚರ್ಸ್ ಇದೆ. ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇದರಲ್ಲಿ ನಿಮಗೆ ಅಗೇನ್ ಸೇಫ್ಟಿಗೆ ಕೀ ಬರುತ್ತೆ. ಇದೊಂದು ಕಾಮನ್ ಫೀಚರ್ ಇದೆ. ಕೀ ಇಲ್ಲ ಅಂದ್ರೆ ಸೈಕಲ್ ಆನ್ ಆಗಲ್ಲ, ಬೈಕ್ ತರ ಇದು. ಪೆಡಲು ಮಾಡ್ಬೋದು, ಜೊತೆಲಿ ಟ್ರಾಟಲು ಮಾಡ್ಬೋದು. ಇಲ್ಲಿ ನೋಡ್ಬೋದು ನೀವು, ಈ ಥರ ಟ್ರಾಟಲು ಬರುತ್ತೆ. ಈ ಡಿಸ್ಪ್ಲೇ ನೋಡಿ ಅಣ್ಣ, ಇನ್ಬಿಲ್ಟ್ ಡಿಸ್ಪ್ಲೇ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಕಂಪ್ಲೀಟ್ ನಿಮಗೆ ಕಂಟ್ರೋಲ್ ಬರುತ್ತೆ. ಇಲ್ಲಿ ಸ್ವಿಚ್ ಇದೆ ನೋಡಿ, ಈ ಸ್ವಿಚ್ಚಿಂದ ಆನ್ ಮಾಡ್ಬೇಕು ನೀವು. ಈ ಸ್ವಿಚ್ಚಿಂದ ನೀವು ಇದು ಆಫ್ ಮಾಡ್ತೀನಿ ಈಗ.
ನೋಡಿ, ಆಫ್ ಆಯಿತು, ಈಗ ಆನ್ ಮಾಡ್ತೀನಿ ನೋಡಿ, ಎಲ್ಲ ಸಿಕ್ಬಿಡುತ್ತೆ ನೋಡಿ. ಬ್ಲೂಟೂತ್ ಏನು ಪ್ರಾಬ್ಲಮ್ ಐತಂದ್ರೆ ಈ ಥರ ಬಾರ್ಸು ನಿಮಗೆ ಕಾರಲ್ಲಿ ಬರುತ್ತೆ ಅಲ್ಲ ಸರ್, ಕಾರ್ ಡ್ಯಾಶ್ ಬೋರ್ಡಲ್ಲಿ ಯಾವ ಥರ ಬರುತ್ತೆ ನಿಮಗೆ ಪೂರ್ತಿ ಅದೇ ಥರ ಕಾನ್ಫಿಗರೇಷನ್ ಇರೋದು, ಅದೇ ಸೇಮ್ ಸಾಫ್ಟ್ವೇರ್ ಯೂಸ್ ಮಾಡಿರೋದು. ಟಾಟಾ ಅವ್ರದ್ದು ಸಾಫ್ಟ್ವೇರ್ ಯೂಸ್ ಮಾಡಿದ್ದಾರೆ, ರಾಯಲ್ ಎನ್ಫೀಲ್ಡ್ ಹೆಡ್ಲೈಟ್ ಯೂಸ್ ಮಾಡಿದ್ದಾರೆ ನೋಡಿ. ಹೆಡ್ಲೈಟ್ ಆನ್ ಮಾಡಿ ತೋರಿಸ್ತೀನಿ ನಿಮಗೆ. ಎನ್ಫೀಲ್ಡಲ್ಲಿ ಈ ಥರ ಲೈಟ್ ಬರಲ್ಲ ನಿಮಗೆ, ಬುಲೆಟಲ್ಲಿ ಹೆಂಗಿದೆ ನೋಡಿ, ಪವರ್ಫುಲ್ ಲೈಟು, ಸೂಪರ್ ಲೈಟ್ ಬರುತ್ತೆ. ಆಮೇಲೆ ಡಿ ಆರ್ ಎಲ್ ಇದೆ ಇದರಲ್ಲಿ. ಇನ್ನೊಂದು ನೋಡಿ, ಈ ತರ ಡಿ ಆರ್ ಎಲ್ ಬರುತ್ತೆ ನಿಮಗೆ, colour coordinated D R L. ಮೂರು ಕಲರ್ ಬರೋದು ಈ ಸೈಕಲಲ್ಲಿ, ಈ ಸೈಕಲ್ ಕಲರ್ಗೆ ಕೋಆರ್ಡಿನೇಟೆಡ್ ಡಿ ಆರ್ ಎಲ್ ಬರುತ್ತೆ ನಿಮಗೆ. ಅದೊಂದೇ ಅಲ್ಲ, ನಿಮಗೆ ಇಂಡಿಕೇಟರ್ಸ್ ಕೂಡ ಇದೆ ಇದರಲ್ಲಿ. ಲೆಫ್ಟ್ ಹೋಗ್ತೀರಾ ಅಂದ್ರೆ ಲೆಫ್ಟ್ ತಗೊಳ್ಬೋದು, ರೈಟ್ ಹೋಗ್ತೀರಾ ಅಂದ್ರೆ ರೈಟ್ ತಗೊಳ್ಬೋದು. ಜೊತೆಲಿ ಶಿಮಾನೋದು ಜಾಪನೀಸ್ ಗೇರ್ ಬರುತ್ತೆ ನಿಮಗೆ. Complete aluminium frame, aluminium chain wheel, aluminium suspension, aluminium wheels, aluminium carrier, aluminium seat post, aluminium handle bar, A to Z premium quality ಇದೆ ಸರ್. ಟಾಪ್ ಎಂಡ್ ಐಟಮು. ಇದರಲ್ಲಿ ಬಂದ್ಬಿಟ್ಟು ಥರ್ಟೀನ್ ಎ ಹೆಚ್ ಬ್ಯಾಟ್ರಿ ಬರುತ್ತೆ ನಿಮಗೆ. ಏಳು ರೂಪಾಯಿಗೆ ನೂರು ಕಿಲೋಮೀಟರ್ ಹೋಗ್ಬೋದು ನೀವು. ನೋಡಿ ಸರ್, ಇದು ಬಂದ್ಬಿಟ್ಟು ನಿಮಗೆ ಸ್ಟೂಡೆಂಟ್ ಫ್ರೆಂಡ್ಲಿ, ಸ್ಟೂಡೆಂಟ್ಸ್ಗೆ ಫೇವ್ರೇಟ್ ಇದು ಸೈಕಲ್ಲು. ಯಾಕೆಂದರೆ ಇದ್ರದ್ದು ಕಲರ್ ಒಂದು ಸಕ್ಕದಾಗಿದೆ, ಮೂರು ಮೂರು ಕಲರ್ ಬರುತ್ತೆ, ಎಲ್ಲ ಕಲರ್ ಅವೈಲೇಬಲ್ ಇದೆ. ಸಿಂಪಲ್ ಸೈಕಲ್, ಏನು ಝೀರೋ ಮೇಂಟೆನೆನ್ಸು, ಏನು ಮೇಂಟೆನೆನ್ಸ್ ಇಲ್ಲ. ಎಕ್ಸ್ ಒನ್ ಮಾಡಲ್ ಅಂತ ರಿಮೂವಬಲ್ ಬ್ಯಾಟ್ರಿ ಬರುತ್ತೆ ನಿಮಗೆ, ತೋರಿಸ್ತೀನಿ ನೋಡಿ. ಸಿಂಪಲ್, ನೀವು ಮನೆಯಲ್ಲಿ ಹೆಂಗ್ ನಿಮ್ಮದು ಲ್ಯಾಪ್ಟಾಪ್ ಮತ್ತು ಮೊಬೈಲ್ ಫೋನ್ ಚಾರ್ಜ್ ಮಾಡ್ತೀರಾ ಅದೇ ರೀತಿಯಿಂದ ಇದು ಚಾರ್ಜ್ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇರುತ್ತೆ ನಿಮಗೆ ಪ್ಲಗ್ ಪಾಯಿಂಟು, ಇದೇ ಪ್ಲಗ್ ಪಾಯಿಂಟಿಂದ ನೀವು ಚಾರ್ಜ್ ಮಾಡಬೇಕಾಗಿರೋದು. ಸಿಂಪಲ್ ಮೆಕ್ಯಾನಿಸಮ್, ಪ್ರೀಮಿಯಂ ಕ್ವಾಲಿಟಿ. ಸೇಫ್ಟಿಗೆ ನಿಮಗೆ ಬೀಗಾನು ಕೊಟ್ಟಿದ್ದಾರೆ. ಅದೇ ರೀತಿಯಿಂದ ನಿಮಗೆ ಪೆಡ್ಲಿಂಗ್ ಜೊತೆಲಿನೂ ಬರುತ್ತೆ, ಟ್ರಾಟಲು ಬರುತ್ತೆ ಇದರಲ್ಲಿ ನಿಮಗೆ. ಪ್ಲಸ್ ಫ್ರಂಟಲ್ಲಿ ಸಸ್ಪೆನ್ಷನ್ ಇದೆ, ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ, ಟ್ವೆಂಟಿ ಸೆವೆನ್ ಪಾಯಿಂಟ್ ಫೈವ್ ಇಂಚದ್ದು ಟೈರ್ ಬರುತ್ತೆ. ಟೈರ್ಗೆ ನಿಮಗೆ ಐದು ವರ್ಷ ವಾರಂಟಿ, ಫ್ರೇಮ್ಗೆ ನಿಮಗೆ ಲೈಫ್ ಟೈಮ್ ವಾರಂಟಿ, ಬ್ಯಾಟ್ರಿಗೆ ನಿಮಗೆ ಐದು ವರ್ಷ ವಾರಂಟಿ, ಕಾಂಪೊನೆಂಟ್ಸ್ಗೆ ನಿಮಗೆ ಎರಡು ವರ್ಷ ವಾರಂಟಿ. ಇನ್ನ ಏನು ಸರ್ ಬೇಕು? ಮಿನಿಮಮ್ ಈ ಸೈಕಲ್ ನೀವು ಪರ್ಚೇಸ್ ಮಾಡ್ತಂದ್ರೆ five years to six years ಖಂಡಿತ ಬರುತ್ತೆ. ಇದ್ರದ್ದು ಪ್ರೈಸ್ ರಿವೀಲ್ ಮಾಡ್ತೀನಿ, ಲಾಸ್ಟ್ವರೆಗೂ ನೋಡಿ. ಸೊ ಈಗ ನೀವು ನೋಡ್ಬೋದು, ಇದು ಯುನೈಟೆಡ್ ಅಂತ ಹೇಳ್ಬಿಟ್ಟು ಇಂಡೋನೇಷಿಯನ್ ಮಾಡಲು ಸರ್ಗೆ ಒಂದು ಇಂಪೋರ್ಟ್ ಮಾಡಿ ಕೊಡ್ಸಿದ್ದೀನಿ. ಇದ್ರದ್ದು ಕ್ಯಾಸೆಟ್ ನೋಡಿ ಸರ್ ಹೆಂಗಿದೆ, ಈ ಬೈಕ್ಗೆ ಬರಲ್ಲ ಸರ್ ಈ ಥರ ಕ್ಯಾಸೆಟ್ ಸಿಸ್ಟಮು. ಪ್ರೀಮಿಯಂ ಕ್ವಾಲಿಟಿ ಮ್ಯಾಕ್ಸಿಸ್ದು ಆರ್ ಎನ್ ಟೈರ್ ಬರುತ್ತೆ. ಬರೀ ಇದೊಂದು ಟೈರೇ ನಿಮಗೆ ಐದು ಸಾವಿರ ರೂಪಾಯಿ ಆಗುತ್ತೆ. ಈ ಸೈಕಲ್ ವ್ಯಾಲ್ಯೂ ಬಂದ್ಬಿಟ್ಟು ಒಂದೂವರೆ ಲಕ್ಷ ಮಾರ್ಕೆಟ್ ರೇಟ್ ಇರೋದು. ಸರ್ಗೆ ನಮ್ಮ ಕಡೆಯಿಂದ ಫ್ಲ್ಯಾಟು ಸಿಕ್ಸ್ಟಿ ತೌಸಂಡ್ಗೆ ಮಾಡಿಕೊಟ್ಟಿದ್ದೀನಿ. ಒಂದೂವರೆ ಲಕ್ಷ ಮಾರ್ಕೆಟ್ ವ್ಯಾಲ್ಯೂ ಈ ಸೈಕಲ್ದು. ಬ್ರೇಕ್ಸ್ ನೋಡ್ಕೊಳ್ಬಿಡಿ, ಬರೀ ಬ್ರೇಕ್ಸೇ ನಿಮಗೆ ಹದಿನೈದು ಸಾವಿರ ಆಗುತ್ತೆ. ಗೇರ್ಸು ಬಂದ್ಬಿಟ್ಟು ಶಿಮಾನೋ ಡ್ಯೂರ್ದು ಇರೋದು, ಮೂವತ್ತು ಸಾವಿರ ಬರೀ ಗೇರ್ ಆಗುತ್ತೆ. ಇದು ಕಂಪ್ಲೀಟ್ ನೋಡಿ, without any welding finish, single ಫ್ರೇಮಲ್ಲಿ cutting ಆಗಿರೋದು ಫ್ರೇಮ್ ಇದು. ಪ್ರೀಮಿಯಂ ಕ್ವಾಲಿಟಿ ನೋಡ್ಕೊಳ್ಬೋದು ನೀವು. ಯುನೈಟೆಡ್ ಕ್ಲೋಯ್ಸ್ ಅಂತ ಆನ್ಲೈನ್ ಆಫ್ಲೈನ್ ಎಲ್ಲ ಚೆಕ್ ಮಾಡ್ಕೊಳ್ಬೇಡಿ. ಬೇರೆ ಡೀಲರ್ಸಿಂದ ಕಡಿಮೆ, ಆನ್ಲೈನಿಂದ ಕಡಿಮೆ, ಹೋಲ್ಸೇಲ್ ಪ್ರೈಸ್ ಇರೋದು ನಮ್ಮ ಹತ್ರ. ಸರ್ದು ಎಕ್ಸ್ಪೀರಿಯನ್ಸ್ ಕೇಳೋಣ ಬನ್ನಿ ಸರ್.
ಸರ್, ನನ್ನ ಹೆಸರು ಚರಣ್ ಅಂತ. ನಾನು ಆ್ಯಕ್ಚುಲಿ ನಾನು ಬೇರೆ ಇದ್ರಲ್ಲಿ ನೋಡ್ತಿದ್ದೆ ಸೀರೀಸಲ್ಲಿ. ಸರ್ ನನಗೆ ನನಗೆ ಇದೇ ಸಜೆಸ್ಟ್ ಮಾಡಿದ್ರು, ಇದೇ ತುಂಬ ಚೆನ್ನಾಗಿದೆ ಅಂತ. ಅದಾದಮೇಲೆ ನನಗೆ ಇವ್ರು ತುಂಬ ಪ್ರೈಸಲ್ಲೂ ಅಷ್ಟೇ ನನಗೆ ತುಂಬ ಕ ರೀಸನಬಲ್ ಮಾಡಿಕೊಟ್ಟರು. ಆದಮೇಲೆ ನನಗೆ ಇವರು ಮಾತಾಡೋ ರೀತಿಯೂ ಅಷ್ಟೇ ತುಂಬ ಇಷ್ಟ ಆಗ್ತಿದೆ.
Thank you ಪ್ರಾಡಕ್ಟ್ ಓಕೆನಾ ಸರ್?
ಹಾಂ. ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು sir.
Price
ತುಂಬ ನಾನು ತುಂಬ ತುಂಬ ದಿನದಿಂದ ಸೈಕಲ್ ತೊಗೊಬೇಕಂತ ಆಸೆ ಇತ್ತು ನನಗೆ.
okay sir.
ಇವಾಗ ತೊಗೊಂಡಿದ್ದಕ್ಕೂ ಒಂದು
But ಒಂದು ನಮಗೆ ಅರ್ಥ ಆಗಿಲ್ಲ, ಇಷ್ಟು ಪ್ರೀಮಿಯಂ ಪ್ರಾಡಕ್ಟ್ ಯಾಕೆ ಪರ್ಚೇಸ್ ಮಾಡಬೇಕು? ಈಗ ನೀವು ಈ ಪ್ರಾಡಕ್ಟ್ಗೆ ಸಿಕ್ಸ್ಟಿ ತೌಸಂಡ್ ಪೇ ಮಾಡಿದ್ದೀರಾ, ಸಿಕ್ಸ್ಟಿ ತೌಸಂಡ್ ನಿಮಗೆ ಬೈಕು ಬರ್ತೈತಲ್ಲ, ಇಷ್ಟು ಪ್ರೀಮಿಯಂ ಯಾಕೆ ಪರ್ಚೇಸ್ ಮಾಡಬೇಕು?
ಬಟ್ ವರ್ತ್ ಇದೆ ಸರ್ ಅದು. ಅಷ್ಟು ಅಮೌಂಟು ವರ್ತ್ ಇದೆ sir, hundred ಪರ್ಸೆಂಟ್ sure.
ವರ್ತ್ ಇದೆ ಅಂತೀರಾ? okay, ಅದು ಯಾಕೆ ಪರ್ಚೇಸ್ ಮಾಡಬೇಕಂದ್ರೆ ಕ್ವಾಲಿಟಿ ಇರೋದು, ಫೀಚರ್ಸು ಅದಕ್ಕೆ ಪರ್ಚೇಸ್ ಮಾಡಬೇಕು.
Quality. ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ.
ವರ್ತ್ ಇದೆ ಅಂತೀರಾ ನೀವು? ಕನ್ಫರ್ಮ್ ಹಂಡ್ರೆಡ್ ಪರ್ಸೆಂಟ್. ನೋಡಿ ಸರ್, ಇದು ಬಂದ್ಬಿಟ್ಟು ನಮ್ಮದು ಲೇಟೆಸ್ಟ್ ಈ ಮೋಟರ್ Doodle foldable cycle, premium quality. Just in five seconds ನೀವು ಫೋಲ್ಡ್ ಮಾಡ್ಬೋದು. ನಿಮ್ಮದು ಯಾವುದು ಕಾರ್ ಇರಲಿ, ಬೈಕ್ ಇರಲಿ, ಮೆಟ್ರೋಲ್ಲಿನೂ ಕೂಡ ಅಲೌಡ್ ಇದೆ. ನೋಡಿ, ಪ್ರೀಮಿಯಂ ಕ್ವಾಲಿಟಿ ಫ್ಯಾಟ್ ಟೈರ್ ಬರುತ್ತೆ ನಿಮಗೆ, ಹಿಂದೆ ಮುಂದೆ light, sixty five kilometre range ಹೋಗೋದು ಥರ ಮಾಡಲ್ ಸರ್ ಇದು. ಪ್ರೀಮಿಯಂ ಪ್ರಾಡಕ್ಟು, ಫೋಲ್ಡೇಬಲ್ ಸೈಕಲ್ಲು. ನಿಮಗೆ ಎಲ್ಲನೊಂದು ಕಾರಲ್ಲಿ ಹಾಕೊಳ್ಬಿಟ್ಟು ದೂರ ಹೋಗಬೇಕು, ಬೆಸ್ಟ್ ಕ್ವಾಲಿಟಿ, ಆರಾಮಾಗಿ transportable cycle sir. Electric cycle, pedal ಮಾಡ್ಬೋದು, ಜೊತೆಲಿ ಟ್ರಾಟಲು ಕೂಡ ಮಾಡ್ಬೋದು ಸರ್. ನಿಮಗೆ ಇಂಡಿಯನ್ದಲ್ಲ ಇಂಪೋರ್ಟೆಡ್ ಬೇಕಾ? U S A, U K, Dubai ಯಾವ ಮಾಡಲ್ ಬೇಕು ಬನ್ನಿ ಸರ್. ಲೈಟ್ ವೇಟ್ ಸೈಕಲ್ ನೋಡಿ, ಒಂದು ಕೈಯಲ್ಲಿ ಲಿಫ್ಟ್ ಮಾಡ್ಬೋದು. ಪ್ರೀಮಿಯಂ ಕ್ವಾಲಿಟಿ ನಿಮಗೆ ಆರಾಮಾಗಿ sixty seventy eighty kilometre per hour speed ಹೋಗ್ಬೋದು. ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, ನೋಡ್ಬೋದು ನೀವು. ರೋಡ್ ಬೈಕ್ ಇದು. ಇದೇ ಥರ ಇದು ಒಂದೇ ಅಲ್ಲ ಸರ್, ನಿಮಗೆ ಇದ್ರದ್ದು ಸ್ಟಾರ್ಟಿಂಗ್ ರೇಂಜ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ತೌಸಂಡಿಂದ ಇದೆ. ಇದೆಲ್ಲ ಸೈಕಲ್ಸ್ ನೀವು ಆಥ್ಲೀಟ್ ಅವ್ರು ಯೂಸ್ ಮಾಡೋದು. ನೀವು ಡೈಲಿ ನೀವು ಒಂದು forty fifty sixty kilometre use ಮಾಡಬೇಕಂದ್ರೆ ಬೇಗ ಬೇಗ ವಿಸಿಟ್ ಮಾಡಿ. ಎಲ್ಲ ಮಾಡಲ್ಸ್ ಅವೈಲೇಬಲ್ ಇದೆ. Up to thirty forty percent off ಕೂಡ ನಡೀತಾ ಇದೆ. ಈಗ ನಮ್ಮ ಹತ್ರ ಇರೋದು ಎಲ್ಲ ಮಾಡಲ್ಸಲ್ಲಿ ಆಫ್ ನಡೀತಾ ಇದೆ. ಈ ಪ್ರಾಡಕ್ಟ್ ಪ್ರೈಸ್ ಬಂದ್ಬಿಟ್ಟು, ಇದು ಇರೋದು ಇಂಡೋನೇಷಿಯನ್ ಕಂಟ್ರಿದು ಪ್ರಾಡಕ್ಟ್ ಇದು, ಯುನೈಟೆಡ್ ಮಾಡೆಲ್ ಅಂತ, ಯುನೈಟೆಡ್ ವೆಟೆಸಾ ಮಾಡೆಲ್ ಇದು. ಇದ್ರದ್ದು ಎಮ್ ಆರ್ ಪಿ ಇರೋದು ನೈಂಟಿ ಏಟ್ ತೌಸಂಡ್ ಇದೆ. ನಾನು ನಿಮಗೆ flat to flat thirty thousand rupees off ಮಾಡ್ಕೊಡ್ತೀನಿ. ಬೇಗ ಬೇಗ ವಿಸಿಟ್ ಮಾಡಿ. ಲಿಮಿಟೆಡ್ ಸೈಜಸ್ ಅಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ನೀವು ನೋಡ್ಬೋದು, ಎಲ್ಲ ಮಾಡಲ್ಸ್ ಅವೈಲೇಬಲ್ ಇದೆ. ಇದೆಲ್ಲ ನಿಮಗೆ imported international premium product sir. ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ಹೈಬ್ರಿಡ್ ಸೈಕಲ್ಸ್. ಹೈಬ್ರಿಡ್ ಸೈಕಲ್ ಅಲ್ಲಿ ಏನಂದ್ರೆ ನಿಮಗೆ ಟೈರ್ ಎಲ್ಲ ಸಣ್ಣದು ಬರುತ್ತೆ. ಇದಿದೆಯಲ್ಲ ಟೈರು, ನಮ್ ದಪ್ಪ ಟೈರಿಂದ ಸಣ್ಣದು ಬರುತ್ತೆ. ಇದರಲ್ಲಿ ಸಸ್ಪೆನ್ಷನ್ ಇದೆ, ವಿತೌಟ್ ಸಸ್ಪೆನ್ಷನ್ ಬರುತ್ತೆ. ಲೈಟ್ ವೇಟ್ ಸೈಕಲ್ ಇದು, ಕಂಪ್ಲೀಟ್ ಅಲ್ಯೂಮಿನಿಯಮ್ದು, ಹ್ಯಾಂಡಲ್ ಎಕ್ಸ್ಟೆನ್ಷನ್ ಸಿಸ್ಟಮು ಬರುತ್ತೆ ನಿಮಗೆ. ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ರೇಂಜ್ ಇರೋದು just nine thousand nine hundred ninety nine ರುಪೀಸಿಂದ ಬರುತ್ತೆ ನಿಮಗೆ. ಎಲ್ಲ ಕಲೆಕ್ಷನ್ಸ್ ನೋಡ್ಬೋದು ನೀವು. ಪ್ರತಿಯೊಂದು ಮಾಡೆಲ್ ಈ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸೊ ನೀವು ಸ್ಟೋರ್ ವಿಸಿಟ್ ಮಾಡಿ, ಇಲ್ಲಾಂದ್ರೆ ಬಿಲೋ ಮೆನ್ಷನ್ ಆಗಿರೋದು ನಂಬರ್ಗೆ ಫೋನ್ ಮಾಡಿ. ನಿಮಗೆ ಯಾವ ಪ್ರಾಡಕ್ಟ್ ನೋಡ್ತಿದ್ದೀರಾ ಎಲ್ಲ ಮಾಡ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ಳಿ ಬನ್ನಿ ಸರ್. ಇದು ಲೂಸಿಫೈರ್ದು ರಸ್ಟೇಲ್ ಅಂತ, ಇದು ಬಂದ್ಬಿಟ್ಟು ರ್ಯಾಲೆದು ಇದೆ, ಟಾಟಾ ಸ್ಟ್ರೈಡರ್ ಇದೆ, ಸ್ನೆಲ್ ಇದೆ, ಆಮೇಲೆ ನೈಂಟಿ ಒನ್ ಇದೆ, ಯೂನಿರಾಕ್ಸ್ ಇದೆ, ಪಾಲಿಗನ್ ಇದೆ, ಬೇಜಾನ್ ಮಾಡೆಲ್ ಇದೆ ಸರ್. ಒಂದು ಎರಡು ಮೂರು ಮಾಡೆಲ್ ಅಲ್ಲ. ಇಲ್ಲಿನೂ ನೀವು ನೋಡ್ಬೋದು, ಕೋನಾ ಅಂತ ಇಂಟರ್ನ್ಯಾಷನಲ್ ಸ್ವಿಟ್ಜರ್ಲ್ಯಾಂಡ್ ಬ್ರ್ಯಾಂಡ್ ಇದೆ ನಿಮಗೆ, ಜಾಮಿಸ್ ಯು ಎಸ್ ಎದು ಬ್ರ್ಯಾಂಡ್ ಇದೆ. ಇದು ನಮ್ದು ಈ ಮೋಟರ್ ಮಾಡಲು, ಇದು ಮೆರಿಡಾ ತೈವಾನ್ದು ಮಾಡಲು, ಪಾಲಿಗನ್ ಇದೆ ಇಂಡೋನೇಷ್ಯಾದು, ಬೇಜಾನ್ ಬ್ರ್ಯಾಂಡ್ ಇದೆ, ವೆಲಾಸ್ ಬಾಂಗ್ಲಾದೇಶ್ದು. ಕಂಪ್ಲೀಟ್ ಎಂಟೈರ್ ಇಂಡಿಯಾ ಅಲ್ಲ ಸರ್, ಎಂಟೈರ್ ವರ್ಲ್ಡ್ದು ಮಾಡೆಲ್ ಇಟ್ಟಿದ್ದೀನಿ. ಬೇಗ ಬೇಗ ವಿಸಿಟ್ ಮಾಡಿ ಸರ್. ಈಗ ನೀವು ನೋಡಿರೋದು ಹೈಬ್ರಿಡ್ ನೋಡಿದಿರಾ, ಎಮ್ ಟಿ ಬಿನೂ ತೋರಿಸ್ತೀನಿ ನೋಡಿ. ಎಮ್ ಟಿ ಬಿ ಏನಂದ್ರೆ ಸಿಂಪಲ್ ಅಲ್ಲಿ ಹೇಳ್ತೀನಿ ಸರ್, ತುಂಬಾ ಸ್ವೀಟ್ ಆಗಿ. ಇದು ಬಂದ್ಬಿಟ್ಟು ಟೈರ್ ದಪ್ಪ ಬರುತ್ತೆ. ಇಲ್ಲಿ ಬನ್ನಿ ಸರ್, ಇಲ್ಲಿ ಬನ್ನಿ ಸರ್, ಇಲ್ಲಿ ನೋಡಿ, ಇದು ಇಷ್ಟು ದಪ್ಪ ಇದೆ ಟೈರು. ಈ ಥಿಕ್ನೆಸ್ ನೋಡ್ಕೊಳ್ಬಿಡಿ ನೀವು. ಹೈಬ್ರಿಡ್ ಅಂದ್ರೆ ಇಲ್ಲಿ ನೋಡಿ, ಇದು ನೋಡಿ ಸರ್, ಥಿಕ್ನೆಸ್ ಎಷ್ಟಿದೆ ಅಂತ ನೋಡ್ತಾ ಇದ್ದೀರಾ ನೀವು. ಸೊ ಇದು ಸಣ್ಣ ಟೈರ್ ಬರುತ್ತೆ, ಅದು ದಪ್ಪ ಟೈರ್ ಬರುತ್ತೆ. ಇದು ನಿಮಗೆ ಆನ್ ರೋಡ್ಗೆ ಯೂಸ್ ಆಗುತ್ತೆ. ಇದು ಸಖತ್ತಾಗಿ ಆಫ್ ರೋಡ್, ಹಳ್ಳಿ ರೋಡ್, ಕಚ್ಚಾ ರೋಡ್, ಪಕ್ಕಾ ರೋಡ್, ಮಣ್ ರೋಡ್, ಯಾವ ಥರದ ರೋಡಲ್ಲಿ ಎಲ್ಲ ರೋಡ್ಸ್ಗೂ ಯೂಸ್ ಆಗುತ್ತೆ ಇದು. ನೋಡಿ ಬ್ರದರ್, ಈಗ ನೀವು ಕೆಳಗಡೆ ನೋಡಿರೋದು ಅಡಲ್ಟ್ ಸೈಕಲ್ ನೋಡಿದ್ರ, ಕಿಡ್ಸ್ ಏನ್ ಮಾಡಿದ್ದಾರೆ? ಕಿಡ್ಸ್ಗೂ ಬೇಕಲ್ಲ ಸೈಕಲ್, ಮೇನ್ ಬೇಕಾಗಿರೋದು ಕಿಡ್ಸ್ಗೆ. ಹಂಗಾಗಿ ಪೂರ್ತಿ ಫ್ಲೋರ್ ಕಿಡ್ ಸೈಕಲ್. ಬನ್ನಿ ಎಲ್ಲ ತೋರಿಸ್ತೀನಿ. Ladies cycle, gent cycle, disc brake cycle, without disc brake cycle, suspension cycle, without suspension cycle, power brake cycle, without power brake cycle, ನಾಲ್ಕು ಸಾವಿರ ರೂಪಾಯಿ ಸೈಕಲ್, ಮೂರು ಸಾವಿರ ರೂಪಾಯಿ ಸೈಕಲ್, ಐದು ಸಾವಿರ ರೂಪಾಯಿ ಸೈಕಲ್, ಹತ್ತು ಸಾವಿರ ರೂಪಾಯಿ cycle, steel cycle, aluminium cycle, ಎಲ್ಲ ವೆರೈಟಿ ಇದೆ. ಇಲ್ಲೇ ನೋಡ್ಬೋದು ನೀವು, ಒಂದು ಎರಡು ಮೂರಲ್ಲ ಇಷ್ಟೆಲ್ಲ ವೆರೈಟಿ ಇದೆ ನೋಡಿ. ಬೇಜಾನ್ ವೆರೈಟಿ ಇದೆ. ನಿಮಗೆ ಬ್ಯಾಕ್ ಸಪೋರ್ಟ್ ಬೇಕಾ? ಬ್ಯಾಕ್ ಸಪೋರ್ಟ್ ಇದೆ. ಕ್ಯಾರಿಯರ್ ಬೇಕಾ? ಕ್ಯಾರಿಯರ್ ಇದೆ. ಕಲರ್ ಅಲ್ಲಿ pink, red, orange, yellow, white ಎಲ್ಲ ಕಲರ್ಸ್ ಅವೈಲೇಬಲ್ ಇದೆ. ಬೇಜಾನ್ ಕಲೆಕ್ಷನ್ ಇದೆ. ಆಫರ್ಸ್ ಕೂಡ ನಡೀತಾ ಇದೆ. ಯಾವ್ದು ಸೈಕಲ್ ಪರ್ಚೇಸ್ ಮಾಡಿ ಅಪ್ ಟು ನಿಮಗೆ ತರ್ಟಿ ಫಾರ್ಟಿ ಪರ್ಸೆಂಟ್ ಆಫ್ ಮಾಡ್ಕೊಡ್ತೀನಿ. ಜೊತೆಲಿ ನಿಮಗೆ ಆಕ್ಸೆಸರೀಸು ಫ್ರೀ ಮಾಡ್ಕೊಡ್ತೀನಿ. ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದು ಜಸ್ಟ್ ಭಾರತ್ ಸೈಕಲ್ ಹಬ್ ಅಲ್ಲಿ. ನೋಡ್ಬೋದು ನೀವು, ಇಷ್ಟೆಲ್ಲ ಕಲೆಕ್ಷನ್ ಇದೆ. ಇಲ್ಲಿ ನೀವು ನೋಡಿರೋದು ಎಲ್ಲ ಬಂದ್ಬಿಟ್ಟು six to ten years old collection. ನಿಮಗೆ ಬಿಲೋ ಸಿಕ್ಸ್ ಇಯರ್ಸ್ ಅವ್ರದ್ದು ಕಲೆಕ್ಷನ್ ಇದೆ ನೋಡಿ. ಇಲ್ಲಿ ನೋಡ್ಬೋದು ನೀವು, ಟಾಟಾ ಬ್ರ್ಯಾಂಡ್ ಇದೆ, ಓಯ್ಕಿಡ್ ಇದೆ, ಹೀರೋ ಇದೆ, ಬಿ ಎಸ್ ಇದೆ, ಕಲ್ಸ್ಪೋರ್ಟ್ ಇದೆ ನಿಮಗೆ. ಆಮೇಲೆ ಬೇಜಾನ್ ಬ್ರ್ಯಾಂಡ್ ಇದೆ, ಕ್ರಾಸ್ ಇದೆ, ಬಾರ್ಬಿದು ಸೈಕಲ್ ಇದೆ ಅಣ್ಣ. Barbie cycle M R P ಇರೋದು ಆರೂವರೆ ಸಾವಿರ, ನಿಮ್ಗೆ ಕೊಡೋದು ಫ್ಲಾಟ್ ನಾಲ್ಕು ಸಾವಿರ ರೂಪಾಯಿಗೆ. ಏನ್ ವೇಟ್ ಮಾಡ್ತಾ ಇದ್ದೀರಾ? ಬೇಗ ಬೇಗ ವಿಸಿಟ್ ಮಾಡಿ. ಇಲ್ಲಿ ನೀವು ನೋಡ್ಬೋದು ಮೇಲೆ ಇರೋದು ಎಲ್ಲ ಕಿಡ್ ಸೈಕಲ್ಸು ಮೂರ್ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. Two thousand five hundred, two thousand eight hundred, three thousand, three thousand five hundred, four thousand ಎಲ್ಲ ಕಲೆಕ್ಷನ್ ಇದೆ, ಪಕ್ಕಾ ಕಲೆಕ್ಷನ್. ಅಲ್ಲಿ ನೀವು ನೋಡಿರೋದು ಎಂಟು ವರ್ಷ, ಆರು ವರ್ಷ, ಮೂರು ವರ್ಷದ್ದು. ಹತ್ತು ವರ್ಷ ಅವ್ರು ಏನ್ ಮಾಡಿದ್ದಾರೆ ನೋಡಿ, ಇಲ್ಲಿ ಹತ್ತು ವರ್ಷ ಅವ್ರದ್ದು ಕಲೆಕ್ಷನ್ ಇದೆ ನಿಮಗೆ. Starting price range just five thousand ಇಂದ ಇದೆ. ನಿಮಗೆ ಗೇರ್ ಬೇಡ, ಗೇರ್ ವಿತೌಟ್ ಗೇರ್ ಇದೆ. ಗೇರ್ ಬೇಕಾ? ವಿತ್ ಗೇರ್ ಇದೆ. ಡಿಸ್ಕ್ ಬ್ರೇಕ್ ಇದೆ, ವಿತೌಟ್ ಡಿಸ್ಕ್ ಬ್ರೇಕ್ ಇದೆ. ಇಲ್ಲಿ ನೋಡಿ ಸರ್, ಮಕ್ಕಳದು ಬೈಕ್ ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ನೋಡ್ಬೋದು ನೀವು, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ನಿಮಗೆ. ದೊಡ್ಡ ಸೈಜ್ ಇದು, ಇದು ಬಿಗ್ಗೆಸ್ಟ್ ಸೈಜ್ ಇರೋದು ಮಾರ್ಕೆಟ್ ಅಲ್ಲಿ. ಇದರಲ್ಲಿನೂ ಎಲ್ಲ ಕಲರ್ಸ್ ಇದೆ, ಬ್ಲೂ, ವೈಟ್, ರೆಡ್, ಬ್ಲಾಕ್ ಎಲ್ಲ ಕಲರ್ಸ್ ಇದೆ. ಇದರಲ್ಲಿ ಜೀಪ್ ಬೇಕಂದ್ರೆ ಜೀಪ್ ಕೂಡ ಅವೈಲೇಬಲ್ ಇದೆ ಸರ್. ಸರ್ ಕೆಳಗಡೆ ನೋಡಿರೋದು ನೀವು ಈ ಮೋಟರ್ ಡೂಡಲ್ಲು, ಅದು ವಿತ್ ಬ್ಯಾಟ್ರಿ ಫೋಲ್ಡಬಲ್. ನಿಮಗೆ ಬ್ಯಾಟ್ರಿ ಬೇಡ ಬಟ್ ಫೋಲ್ಡಬಲ್ ಬೇಕಂದ್ರೆ ಅದು ಕೂಡ ಇಟ್ಟಿದ್ದೀನಿ ಸರ್. ಯಾವುದು ಮಿಸ್ ಮಾಡಿಲ್ಲ ನಿಮಗೆ. ಎಲ್ಲ ವೆರೈಟಿ, ಎಲ್ಲ ಯೂನಿಕ್ ಪ್ರಾಡಕ್ಟ್ ಬೇಕಾಗಿರೋದು ಬನ್ನಿ Bharat Cycle Hub, biggest store of entire India. Sir ಇಲ್ಲಿ ನೀವು ನೋಡ್ಬೋದು gear cycles starting price range ten thousand ಇಂದ ಇದೆ. ಎಲ್ಲ ಬ್ರ್ಯಾಂಡ್ ಇದೆ, ನೈಂಟಿ ಒನ್, ಜೆನ್ಯೋ, ಲೂಸಿಫರ್, ಆಮೇಲೆ ಕಲ್ಚ್ಪೋಟು, ಟಾಟಾ, ಬಾಟಾ, ಆಟಾ ಎಲ್ಲ ಬ್ರ್ಯಾಂಡ್ ಇದೆ ಸರ್. ಯಾವುದು ಮಿಸ್ ಮಾಡಿಲ್ಲ. ನೋಡ್ಬೋದು ಇಷ್ಟೆಲ್ಲ ಕಲೆಕ್ಷನ್ ಇದೆ. ಎಲ್ಲ ಗೇರ್ ಸೈಕಲ್ ಸರ್. ಸ್ಟೀಲು ಇದೆ, ಅಲ್ಯೂಮಿನಿಯಂ ಇದೆ, ಯಾವ್ದು ಯಾವ್ದು ಬೇಕು ಹೇಳಿ ಸರ್. ಗೇರ್ ಇದೆ, ವಿತೌಟ್ ಗೇರ್ ಇದೆ, ಡಿಸ್ಕ್ ಬ್ರೇಕ್ ಇದೆ, ವಿತೌಟ್ ಡಿಸ್ಕ್ ಬ್ರೇಕ್ ಇದೆ. ಕಂಪ್ಲೀಟ್ ಕಲೆಕ್ಷನ್ ಇದೆ ಸರ್. ಪ್ರೀಮಿಯಂ ಪ್ರಾಡಕ್ಟ್ ಕೊಡ್ತಾ ಇದ್ದೀನಿ, ಬೇಗ ಬೇಗ ವಿಸಿಟ್ ಮಾಡಿ ಸರ್. ಬರೀ ಸೇಲ್ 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 ಅಲ್ಲ, ಸರ್ವಿಸ್ ಕೂಡ ಫ್ರೀ ಮಾಡ್ಕೊಡ್ತೀನಿ ನಿಮಗೆ. ಒಂದು ವರ್ಷ ಫ್ರೀ ಸರ್ವಿಸ್ ಇದೆ. ಬನ್ನಿ ಸರ್ವಿಸ್ ಸ್ಟೇಷನ್ ತೋರಿಸ್ತೀನಿ, ಬನ್ನಿ ಸರ್.
ಇಲ್ಲಿ ನೀವು ನೋಡ್ಬೋದು ಎಲ್ಲ ತರದ್ದು ಸೈಕಲ್ಸ್ ಇದೆ. ಇದು ತೋರಿಸಿದ್ದೀನಿ ನಿಮಗೆ ಇಂಟರ್ನ್ಯಾಷನಲ್ ಸೈಕಲ್. ಇಲ್ಲಿ ಇರೋದು ಎಲ್ಲ ಒರಿಜಿನಲ್ ಶಿಮಾನೋದು ಕಾಂಪೊನೆಂಟ್ಸು. ಇದು ಒಂದು ಸರ್ವಿಸ್ ಸ್ಟೇಷನ್ನು, ಒಂಥರ ಒಂಚೂರು ಗಿಜಿಬಿಜಿ ಇರ್ಬೋದು, ಬಟ್ ಸರ್ವಿಸ್ ಸ್ಟೇಷನ್ ಅಂದರೆ ಏನು ಮಾಡೋಕ್ಕಾಗಲ್ಲ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಎಲ್ಲ ಟೂಲ್ಸು. ಇವರು ನಮ್ಮದು ಟೆಕ್ನಿಷಿಯನ್ ಬಾಬಾ, ಮಿಸ್ಟರ್ ಬಾಬಾ ಅಂತ. ಎಲ್ಲ ಸೈಕಲ್ಸ್ ಬಂದಂದ್ರೆ ಇಮ್ಮಿಡಿಯೇಟ್ ಸರ್ವಿಸ್ ಮಾಡ್ಕೊಡೋದು ಇವರೇ. ಪೂರ್ತಿ ಇನ್ನೊಂದು ನಾಲ್ಕೈದು ಜನ ಆಚೆ ಕೂತ್ಕೊಳ್ಳಿದ್ದಾರೆ. ವಾಷಿಂಗ್ ಸರ್ವಿಸ್ ಇದೆ ನಿಮಗೆ, ಎಲ್ಲ ಎ ಟು ಝೆಡ್ ಸರ್ವಿಸ್ ಮಾಡ್ಕೊಡ್ತೀನಿ ಸರ್. ಟೂಲ್ಸ್ ಎಲ್ಲ ನೋಡ್ಬೋದು. ಒನ್ ಒನ್ ಟೂಲು ಬಂದ್ಬಿಟ್ಟು ನಿಮಗೆ ಒಂದೂವರೆ ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ಆ ಥರ ಇರೋದು. ಎಲ್ಲ ಇಂಟರ್ನ್ಯಾಷನಲ್ ಟೂಲ್ಸು ಯೂನಿಯಾರ್ದು. ಇಲ್ಲಿ ನೋಡ್ಬೋದು ನೀವು ಎಲ್ಲ Park tool U S A. ಇಲ್ಲಿ ನೋಡಿ ನಿಮಗೆ Park tool U S A, ಇದು ಬಂದ್ಬಿಟ್ಟು ಯೂನಿಯಾರ್, ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಇದೆ. ಬನ್ನಿ ಸರ್, ಆಕ್ಸೆಸರೀಸು ತೋರಿಸ್ತೀನಿ ನೋಡಿ ಸರ್. ಇದೆಲ್ಲ ಆಕ್ಸೆಸರೀಸು ಎವ್ರಿಥಿಂಗ್ ಫ್ರೀ. ನಿಮಗೆ ಯಾವ ಯಾವ್ದು ಬೇಕು, ಲೈಟ್ಸ್ ಇದೆ, ಹೆಲ್ಮೆಟ್ಸ್ ಇದೆ, ಬಾಟಲ್ ಹೋಲ್ಡರ್, ಗ್ಲವ್ಸು, ಆಮೇಲೆ ಲಾಕು, ಸ್ಟ್ಯಾಂಡು, ಬೆಲ್ಲು, ಎಲ್ಲ ಟೈಪ್ಸ್ ಇದೆ ಸರ್. ಏನೇನು ಬೇಕು ತಗೊಳ್ಳಿ. ಯಾವ ಸೈಕಲ್ ಪರ್ಚೇಸ್ ಮಾಡ್ತೀರಾ ಆ ಸೈಕಲಲ್ಲಿ ಏನು ಬರುತ್ತೆ ಎಲ್ಲ ಕೂಡ ಫ್ರೀ. ಇಲ್ಲಿ ನೀವು ನೋಡ್ಬೋದು ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಮೊಬೈಲ್ ಹೋಲ್ಡರ್ಸ್ ಇದೆ, ಲೈಟ್ಸ್ ಇದೆ, ಪ್ರೀಮಿಯಂ ಲೈಟ್ಸ್ ಇದೆ, ಲಾಕ್ಸ್ ಇದೆ, ಹೆಲ್ಮೆಟ್ಸ್ ಇದೆ, ಎವ್ರಿಥಿಂಗ್ ಅವೈಲೇಬಲ್ ಇದೆ ಸರ್. ಬೇಗ ಬೇಗ ವಿಸಿಟ್ ಮಾಡಿ, ಎಲ್ಲ ಐಟಮ್ ಇದೆ ಅಣ್ಣ. ಎಂಟೈರ್ ಇಂಡಿಯಾಲಿ ಇದು ಫಸ್ಟ್ ಟೈಮ್ ಮಾಡಿರೋದು ಕಾನ್ಸೆಪ್ಟು. ಒಂದು ಸೈಕಲ್ ಸ್ಟೋರಲ್ಲಿ ನಿಮಗೆ ಕಸ್ಟಮರ್ ಸಪೋರ್ಟ್ ಕೂಡ ಇದೆ. ನೋಡ್ಬೋದು ಹತ್ತಿಂದ ಹದಿನೈದು ಜನ ಕೂತ್ಕೊಳ್ಬಿಟ್ಟು from eleven o'clock to seven o'clock below mention ಆಗಿರೋದು ನಂಬರ್ಗೆ ನೀವು ಫೋನ್ ಮಾಡ್ತಾರೆ ಅಂದರೆ ಎ ಟು ಝೆಡ್ ಸಪೋರ್ಟ್ ಕೊಡುತ್ತೆ ನಿಮಗೆ. ಎಲೆಕ್ಟ್ರಿಕ್ ಇರಲಿ, ನಾನ್ ಎಲೆಕ್ಟ್ರಿಕ್ ಇರಲಿ, ಗೇರ್ ಇರಲಿ, ವಿತೌಟ್ ಗೇರ್ ಇರಲಿ, ಎಲ್ಲ ಥರದ್ದು ನಿಮಗೆ ಸಪೋರ್ಟ್ ಸಿಗುತ್ತಣ್ಣ. ಸ್ನೇಹಿತರೆ, ಲಾಸ್ಟಲ್ಲಿ ಪ್ರೈಸ್ ರಿವೀಲ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ನಿಜವಾಗ್ಲೂ ಪ್ರೈಸ್ ರಿವೀಲ್ ಮಾಡ್ತಾ ಇದ್ದೀನಿ. ಎಲ್ಲ ಡಿಸ್ಟ್ರಿಬ್ಯೂಟರ್ ರೇಟ್, ಹೋಲ್ಸೇಲ್ ರೇಟು ಪೂರ್ತಿ ನೋಡಿ, ಓಕೆನಾ? ಇದು ಬಂದ್ಬಿಟ್ಟು ಈ Motorrad E M X, M R P ಇರೋದು ನಿಮಗೆ ಸೆವೆಂಟಿ ಏಟ್ ತೌಸಂಡ್, ಡಿಸ್ಕೌಂಟಲ್ಲಿ ನಮ್ಮ ಹತ್ರ fifty one thousand five hundred. ಇದು ಇರೋದು ಈ Motorrad T Rex Pro, online price ಇರೋದು seven thou seventy nine thousand nine ninety nine. ನಮ್ಮ ಹತ್ರ ಬರ್ತೀರಾ ಫಿಫ್ಟಿ ತ್ರೀ ತೌಸಂಡ್ಗೆ ಮಾಡ್ಕೊಡ್ತೀನಿ. ಇದು ಇರೋದು ಈ Motorrad T Rex Plus, online price ಇರೋದು ಫಿಫ್ಟಿ ಏಟ್ ತೌಸಂಡ್. ನಮ್ಮ ಹತ್ರ ಬರ್ತೀರಾ ಅಂದರೆ ಫ್ಲಾಟ್ ನಿಮಗೆ forty two thousand nine ninety ನೈನ್ಗೆ ಹಾಕ್ಕೊಡ್ತೀನಿ. ಇದು ನೋಡಿ ಈ ಮೋಟ್ರಾಡ್ ಎಸ್ ಟಿ ಎಕ್ಸು, ಈ ಮಾಡೆಲ್ ತೊಗೊಳ್ತೀರಂದ್ರೆ ಫ್ಲಾಟ್ ನಿಮಗೆ ಟ್ವೆಂಟಿ ನೈನ್ ಟ್ರಿಪಲ್ ನೈನ್ಗೆ ಹಾಕ್ಕೊಡ್ತೀನಿ. ಈ ಮಾಡೆಲ್ ಇರೋದು ತರ್ಟಿ ತ್ರೀ ತೌಸಂಡ್. ಈ ಮಾಡೆಲ್ ಇರೋದು ನಿಮಗೆ ಎಮ್ ಆರ್ ಪಿ ಮೂವತ್ತು ಸಾವಿರ, ಡಿಸ್ಕೌಂಟಲ್ಲಿ ಇಪ್ಪತ್ತೈದು ಸಾವಿರ. ಈ ಮಾಡೆಲ್ ಇರೋದು ನಲ್ವತ್ತೈದು ಸಾವಿರ. ಈ ಮಾಡೆಲ್ ಇರೋದು ಇಪ್ಪತ್ತೇಳು ಸಾವಿರ. ಈ ಮಾಡೆಲ್ ಇರೋದು ನಿಮಗೆ M S Dhoni legend model ರೀ, ಟ್ವೆಂಟಿ ನೈನ್ ತೌಸಂಡ್ಗೆ ಮಾಡ್ಕೊಡ್ತಾ ಇದ್ದೀನಿ ಬನ್ನಿ. X two twenty eight thousand. ಇದು ಬಂದ್ಬಿಟ್ಟು ಟಿ ರೆಕ್ಸ್ ಪ್ರೋ, ಇದು ಬಂದ್ಬಿಟ್ಟು ನಿಮಗೆ ಫಾರ್ಟಿ ಫೋರ್ ತೌಸಂಡ್. ಇಲ್ಲಿ ನೋಡಿ T Rex Air thirty four thousand five hundred. ಇಲ್ಲಿ ನೋಡಿ ಅವ್ರದ್ದೇ ಇನ್ನೊಂದು ಕಲರು, ಇದು ಸೇಮ್ ಪ್ರೈಸ್ ಮಾಡ್ಕೊಡ್ತೀನಿ ಬನ್ನಿ. ಇದು ನೋಡಿ ಲೆಜೆಂಡ್ ಇನ್ನೊಂದು colour twenty nine thousand nine ninety nine. ಇದು ಅದೇ ಇನ್ನೊಂದು colour twenty nine thousand nine ninety nine. ನೋಡಿ ನಾ ವಿಡಿಯೋಲಿ ನೀವು ನೋಡಿದ್ರ ಎಲ್ಲ ಡೀಟೇಲ್ಸ್ ಹೇಳಿದ್ದೀನಿ. Electric cycle, gear cycle, non gear cycle, kid cycle, adult cycle, ladies cycle, gent cycle, red colour, pink colour, white colour ಎಲ್ಲ ತೋರಿಸ್ಬಿಟ್ಟಿದ್ದೀನಿ. ಈಗ ನಾವು ಎಲ್ಲ ಸೈಕಲ್ಸ್ ನೀವು ಯಾವ್ದ್ಯಾವ್ದು ಪರ್ಚೇಸ್ ಮಾಡ್ತೀರಾ ಅದರಲ್ಲಿ ಬರೋದು ಗಿಫ್ಟ್ಸು ತೋರಿಸ್ತಾ ಇದ್ದೀನಿ. ಸ್ಮಾರ್ಟ್ ವಾಚ್ ಇದೆ, ಸ್ಪೀಕರ್ ಇದೆ, ಸೌಂಡ್ ಬಾರ್ ಇದೆ, ಓ ಟಿ ಜಿ ಇದೆ, ಮಿಕ್ಸರ್ ಗ್ರೈಂಡರ್ ಇದೆ, ಪ್ಯೂರಿಫೈರ್ ಇದೆ, ಐಫೋನ್ ಕೂಡ ಇದೆ, ಪಿ ಎಸ್ ಫೈವ್ ಇದೆ, ಟಿ ವಿನೂ ಇದೆ ಅಣ್ಣ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಯಾವುದು ನಿಮಗೆ ಸುಮ್ಮನೆ ಬಾಕ್ಸಸ್ ಇಟ್ಟಿಲ್ಲ, ಇದು ನೋಡ್ಬೋದು ನೀವು ಇಲ್ಲಿ ಪ್ರೀಮಿಯಂ ಕ್ವಾಲಿಟಿದು ಟಾಪ್ ಎಂಡ್ ಟಿ ವಿ ಇದು ನೋಡಿ ಸರ್.
ಸ್ಮಾರ್ಟ್ ಟಿವಿ ಹೆಂಗಿದೆ ನೋಡಿ. ಇಲ್ಲಿ ಎಲ್ಲ ನೀವು ನೋಡ್ಬೋದು. ಆಂಡ್ರಾಯ್ಡ್ದು smart T V, H D ready, frameless, H D M I, true display, premium ಕ್ವಾಲಿಟಿದು T V ಇದು. Twenty eight thousand M R P ಇದೆ. ಇದು ಕೂಡ ಫ್ರೀ ಕೊಡ್ತಾ ಇದ್ದೀನಿ. ಏನು ವೇಟ್ ಮಾಡ್ತಾ ಇದ್ದೀರಾ? ಬೇಗ ಬೇಗ ವಿಸಿಟ್ ಮಾಡಿ, ಭಾರತ್ ಸೈಕಲ್ ಹಬ್ಗೆ ಬನ್ನಿ. ಸರ್, ನಮ್ಮ ಲೊಕೇಶನ್ ಇರೋದು ಯಲಹಂಕ ನ್ಯೂ ಟೌನ್ ಮೇನ್ ರೋಡಲ್ಲಿ, ಚಿಕ್ಕಬೊಮ್ಮಸಂದ್ರ ಮೇನ್ ರೋಡು. ಲ್ಯಾಂಡ್ ಮಾರ್ಕ್ ಇರೋದು ಲಾಲ್ ಸಂದ್ರ ಲೇಕ್ ಇದೆ. ಯಲಹಂಕ ನ್ಯೂ ಟೌನ್ ಪೊಲೀಸ್ ಸ್ಟೇಷನ್ ಇದೆ ನಿಮಗೆ. ಆರ್ ಎಂ ಝೆಡ್ ಮಾಲ್ ಇದೆ, ರಿಲಯನ್ಸ್ದು ಗಲೇರಿಯಾ ಮಾಲ್ ಇದೆ ನಿಮಗೆ. ಕಾಂತಿ ಸ್ವೀಟ್ ಒಂದು ತುಂಬಾ ಫೇಮಸ್ ಇಲ್ಲಿ. ಮೇನ್ ರೋಡಲ್ಲಿ ಭಾರತ್ ಸೈಕಲ್ ಹಬ್ ಇರೋದು. ನಿಮಗೆ ಗೂಗಲ್ ಇಲ್ಲೂ ಲೊಕೇಶನ್ ಸಿಗುತ್ತೆ. ಇಲ್ಲಾಂದ್ರೆ ಬೆಲೋ ಮೆನ್ಷನ್ ಆಗಿರೋದು ನಂಬರ್ಗೆ ಹೈ ಅಂತ ಕಳಿಸಿ, ಆಟೋಮೆಟಿಕ್ ನಿಮಗೆ ಲೊಕೇಶನ್ ಬಂದ್ಬಿಡುತ್ತೆ. ಬೇಗ ಬೇಗ ವಿಸಿಟ್ ಮಾಡಿ. Limited collection, premium collection.